ನಮಸ್ಕಾರ ವೀಕ್ಷಕರೇ, ನೇಷನ್ ನ್ಯೂಸ್ಗೆ ಸ್ವಾಗತ. ಧಾರವಾಡದ ಕರ್ನಾಟಕ ರಾಜ್ಯ ಬೀಜ ನಿಗಮಕ್ಕೆ ಮಾರಾಟ ಮಾಡಲೆಂದು ರೈತರು ತಂದಿಟ್ಟಿದ್ದ ಐವತ್ತೆರಡು ಸಾವಿರ ರೂಪಾಯಿ ಮೌಲ್ಯದ ಏಳು ಪಾಯಿಂಟ್ ಐದು ಕ್ವಿಂಟಲ್ ಕಡಲೆ ಬೀಜಗಳಿದ್ದ ಹದಿಮೂರು ಚೀಲಗಳು ಕಳ್ಳತನವಾದ ಬಗ್ಗೆ ಧಾರವಾಡ ಉಪನಗರ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿತ್ತು. ಸದರಿ ಪ್ರಕರಣವನ್ನ ಭೇದಿಸಲು ಧಾರವಾಡ ಉಪವಿಭಾಗದ ಎಸಿಪಿ ಶ್ರೀ ಪ್ರಶಾಂತ್ ಸಿದ್ದನಗೌಡರು ಮಾರ್ಗದರ್ಶನದಲ್ಲಿ ಧಾರವಾಡ ಉಪನಗರ ಠಾಣೆಯ ಪೊಲೀಸ್ ಇನ್ಸ್ಪೆಕ್ಟರ್ ಶ್ರೀ ದಯಾನಂದ್ ಶೇಗುಣಸಿ ಮತ್ತವರ ಸಿಬ್ಬಂದಿ ಜನರನ್ನು ಒಳಗೊಂಡ ವಿಶೇಷ ತಂಡವನ್ನ ರಚಿಸಲಾಗಿತ್ತು. ಸದರಿ ತಂಡವು ಆರೋಪಿಗಳ ಸುಳಿವು ಬೆನ್ನತ್ತಿ ಪ್ರಕರಣ ದಾಖಲಾದ ಇಪ್ಪತ್ನಾಲ್ಕು ಗಂಟೆಗಳ ಒಳಗೆ ಕಡಲೆ ಬೀಜ ಕಳ್ಳತನ ಮಾಡಿದ್ದ ಅರುಣ್ ಮಾಡಮಗೇರಿ ನಲವತ್ಮೂರು ವರ್ಷ, ಪ್ರಕಾಶ್ ಹುಬ್ಬಳ್ಳಿ ಮೂವತ್ಮೂರು ವರ್ಷ, ಮಂಜುನಾಥ್ ಜಮ್ಮನಾಳ ಇಪ್ಪತ್ತೊಂಬತ್ತು ವರ್ಷ ಎಂಬ ಮೂವರನ್ನ ಬಂಧಿಸಿದ್ದು, ಕಳ್ಳತನವಾಗಿದ್ದ ಏಳು ಪಾಯಿಂಟ್ ಐದು ಕ್ವಿಂಟಲ್ ಕಡಲೆ ಬೀಜಗಳನ್ನು ಮತ್ತು ಕೃತ್ಯಕ್ಕೆ ಬಳಸಿದ್ದ ಎರಡು ದ್ವಿಚಕ್ರ ವಾಹನಗಳನ್ನು ಸೇರಿದಂತೆ ಒಟ್ಟು ಒಂದು ಪಾಯಿಂಟ್ ಎಂಟು ಎರಡು ಲಕ್ಷ ರೂಪಾಯಿ ಮೌಲ್ಯದ ಸ್ವತ್ತುಗಳನ್ನು ವಶಪಡಿಸಿಕೊಂಡು ಆರೋಪಿಗಳನ್ನು ನ್ಯಾಯಾಲಯಕ್ಕೆ ಹಾಜರುಪಡಿಸಿರುತ್ತಾರೆ. ಪ್ರಕರಣದ ಆರೋಪಿಗಳನ್ನು ಬಂಧಿಸುವಲ್ಲಿ ಕರ್ತವ್ಯ ನಿರ್ವಹಿಸಿದ ಉಪನಗರ ಠಾಣೆಯ ಪೊಲೀಸ್ ಇನ್ಸ್ಪೆಕ್ಟರ್ ಶ್ರೀ ದಯಾನಂದ್ ಶೇಗುಣಸಿ ಮತ್ತು W P S I L K Kodabal, S I K H Nellore, ಸಿಬ್ಬಂದಿ ಜನರಾದ D Y Bhajantri, N O Jadhav, A M Angadi, D N Gundagai, R R Doddamani, M K Bilagi, C D Ballari, H Y Jattannavar ಮತ್ತು ಎಂಎಸ್ ಗೋರಿಬಾಳ, ಎ ಮುಡಶೀರವರುಗಳ ಕಾರ್ಯವೈಖರಿಯನ್ನು ಮಾನ್ಯ ಪೊಲೀಸ್ ಆಯುಕ್ತರು ಹಾಗೂ ಹಿರಿಯ ಪೊಲೀಸ್ ಅಧಿಕಾರಿಗಳು ಶ್ಲಾಘಿಸಿರುತ್ತಾರೆ.
ಕ್ಷಣ ಕ್ಷಣದ ಮಾಹಿತಿಗಾಗಿ ನೋಡ್ತಾ ಇರಿ ನೇಷನ್ ನ್ಯೂಸ್. ಕಮೆಂಟ್ ಮಾಡಿ, ಲೈಕ್ ಮತ್ತು ಶೇರ್ ಮಾಡಿ.